ಈಗ ಆಲ್ರೆಡಿ ರಾಜ್ಯದ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬರು ಕೂಡ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ನಾನೇ 5 ವರ್ಷಗಳ ಕಾಲ ಮುಂದುವರಿತೀನಿ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಇದ್ರ ಬಗ್ಗೆ ಪಕ್ಷದ ಹೈಕಮಾಂಡು ಕೂಡ ಒಂದು ತೀರ್ಮಾನ ತೆಗೆದುಕೊಳ್ಳೋಕ್ಕೆ ಅವರು ಕೂಡ ತಯಾರಿದ್ದಾರೆ. ಇದೇ 20ನೇ ತಾರೀಕು ರಾಹುಲ್ ಗಾಂಧಿ ಅವರು ಕೂಡ ಕರ್ನಾಟಕ ರಾಜ್ಯಕ್ಕೆ ಬರ್ತಿರ್ತಕ್ಕಂಥದ್ದು. ಖಂಡಿತವಾಗ್ಲೂ 5 ವರ್ಷಗಳ ಕಾಲ ಸಿದ್ದರಾಮಯ್ಯ ಸಾಹೇಬರು ಮುಂದುವರಿತಾರೆ ಅನ್ನೋ ನಂಬಿಕೆ, ವಿಶ್ವಾಸ ರಾಜ್ಯದ ಜನತೆಗೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಶಾಸಕರುಗಳಿಗೂ ಕೂಡ ನಂಬಿಕೆ ಇರ್ತಕ್ಕಂಥದ್ದು.
ಅಲ್ಲ, ನಿನ್ನೆ ಹೇಳಿದ್ರು ಸರ್, ಹೈಕಮಾಂಡ್ ಒಪ್ಪಿದ್ರೆ 5 ವರ್ಷ ನಾನು ಮುಂದುವರಿತೀನಿ ಅಂತ ಹೇಳಿದ್ರು ಸರ್ ಸಿದ್ದರಾಮಯ್ಯ.
ಇವತ್ತು ಕೂಡ ತಾವು ಸ್ಟೇಟ್ಮೆಂಟ್ಗಳನ್ನ ನೋಡಿರ್ಬೋದು. ಮೊನ್ನೆ ಒಂದು ಖಾಸಗಿ ಚಾನಲ್ನಲ್ಲಿ ಕೊಟ್ಟಂಥ ಸಂದರ್ಭದಲ್ಲಿ 2028ಕ್ಕೂ ಕೂಡ ನಾನೇ ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಅವ್ರು ಹೇಳಿರ್ತಕ್ಕಂಥದ್ದು. ಇದರಲ್ಲಿ ಸಿದ್ದರಾಮಯ್ಯ ಸಾಹೇಬರ ಒಂದು ನಾಯಕತ್ವ ಈ ರಾಜ್ಯಕ್ಕೆ ಒಂದು ಅನಿವಾರ್ಯ ಅನ್ನೋದು ಕೂಡ ಇದರಲ್ಲಿ ಕಂಡು ಬರ್ತಾ ಇದೆ.
ಸರ್, ಈಗ ಜಾರಕಿಹೊಳಿ ಅವರು ಕೂಡ ಸಿಎಂ ಆಗಬೇಕು ಅನ್ನುವಂಥದ್ದು ಒಂದು
ಇಲ್ಲ, ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ವಾಲ್ಮೀಕಿ ಸಮುದಾಯದಲ್ಲಿ ವಿಶೇಷವಾದಂಥ ನಾಯಕರು ಯಾರ್ಯಾರು ಮುಖ್ಯಮಂತ್ರಿಗಳಿಗೆ ಅರ್ಹತೆ ಇರ್ತಕ್ಕಂಥವ್ರು ಯಾರ್ಯಾರು ಇದ್ದಾರೆ ಅದರಲ್ಲಿ ನಾಯಕ ಸಮಾಜದಲ್ಲಿ ಅದು satishjarakiholi ಸಾಹೇಬರು ಅನ್ನೋದು ಕೂಡ ಇದರಲ್ಲಿ ಸಮುದಾಯ ವಿಚಾರದಲ್ಲಿ ಇರ್ಬೋದು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡು ರಾಜ್ಯದಲ್ಲಿ ಅವರು ಒಂದು ಪ್ರವಾಸವನ್ನು ಮಾಡ್ತಿದ್ದಾರೆ. ಮುಂದೆ ಈ ಸಮುದಾಯದಲ್ಲಿ ಅವಕಾಶ ಸಿಕ್ಕಿದ್ರೆ ಅದು ಜಾರಕಿಹೊಳಿ ಸಾಹೇಬ್ರಿಗೂ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಾಕೆಂದರೆ ಯತೀಂದ್ರ ಅವರು ಮೊನ್ನೆ ಹೇಳ್ತಾ ಇದ್ದಿದ್ದು ಮುಂದಿನ ನಾಯಕತ್ವ ಅನ್ನುವಂಥದ್ದು ಜಾರಕಿಹೊಳಿ ಅವ್ರದ್ದು ಅನ್ನುವಂಥದ್ದು.
ಪವರ್ ಶೇರಿಂಗ್ ಬಗ್ಗೆ ಏನಾದ್ರು ಚರ್ಚೆ ಆಗುತ್ತೆ ಇದ್ರೆ ಜಾರಕಿಹೊಳಿ ಅವ್ರಿಗೆ ಆಗುತ್ತೆ.
ಅಲ್ಲ, ಸಿದ್ದರಾಮಯ್ಯ ಸಾಹೇಬ್ರ ಏನು ಅಹಿಂದ ಹಿಂದುಳಿದ ವರ್ಗಗಳ ಒಂದು ಆಸಕ್ತಿಯನ್ನು ಇಟ್ಕೊಂಡಿದ್ರು, ಆ ಆಸಕ್ತಿಯನ್ನು ಜಾರಕಿಹೊಳಿ ಸಾಹೇಬರು ಇಟ್ಕೊಂಡಿರ್ತಕ್ಕಂಥದ್ದು. ಆ ಸಮುದಾಯದಲ್ಲಿ ಯಾರಿಗಾರು ಈ ಮುಖ್ಯಮಂತ್ರಿಗಳಿಗೆ ಅವಕಾಶ ಇದೆ, ಅದು satishjarakiholi ಸಾಹೇಬ್ರಿಗೆ ಅಂತ ಅವ್ರು ಹೇಳಿರ್ತಕ್ಕಂಥದ್ದು.
ಅಲ್ಲಿಗೆ ಮುಂದಿನ ಅವಧಿಗೆ ಆಗ್ಬೋದಾ ಅಥವಾ ಈ ಅವಧಿಲೇ?
2028ಕ್ಕೆ ಅವ್ರಿಗೆ ಅವಕಾಶ ಸಿಗ್ಬೋದು ಅನ್ನೋದು ಎಲ್ಲರ ಒಂದು ಮನೋಭಾವನೆ.
ಈ 5 ವರ್ಷ ಸಿದ್ದರಾಮಯ್ಯ ಅವರೇ ಬರ್ತಾರೆ.
100%.
ಯಾಕೆ ಡಿ.ಕೆ. ಶಿವಕುಮಾರ್ ಅವರು ಕೂಡ ಬಹಳ ಆಸೆ ಇಟ್ಕೊಂಡಿದ್ದಾರೆ ಸರ್.
ಇದರೊಳಗೆ ಪಕ್ಷದ ಏನು ಹೈಕಮಾಂಡ್ ಇದೆ ಅದು ತೀರ್ಮಾನವನ್ನು ಹೈಕಮಾಂಡ್ ಅವ್ರು ಮಾಡ್ತಾರೆ. ಈಗ ಈ ಒಂದು ಸಮುದಾಯಕ್ಕೆ ಯಾವತ್ತೂ ಕೂಡ ಅವಕಾಶ ಸಿಕ್ಕಿಲ್ಲ. ವಿಶೇಷವಾಗಿ ವಾಲ್ಮೀಕಿ ಸಮುದಾಯಕ್ಕೆ 40 ಏನು ರಾಜ್ಯದಲ್ಲಿ 5ನೇ ಅತಿ ಜನಸಂಖ್ಯೆ ಇರ್ತಕ್ಕಂಥ ಒಂದು ಸಮುದಾಯ. ಅದಕ್ಕೆ ಒಂದು ಎಲ್ಲರೂ ಕೂಡ ಆಸೆ ಇರ್ತಕ್ಕಂಥ ವಾಲ್ಮೀಕಿ ಸಮುದಾಯಕ್ಕೆ ಒಂದು ಅವಕಾಶ ಸಿಗಲಿ ಅನ್ನೋದು ಕೂಗಿರ್ತಕ್ಕಂಥದ್ದು. ಅದು ಮುಂದಿನ ದಿನಗಳಲ್ಲಿ ಪಕ್ಷ ಮತ್ತು ಹೈಕಮಾಂಡ್ ಅವರು, ಹಿರಿಯ ನಾಯಕರುಗಳು ಇದನ್ನು ತೀರ್ಮಾನವನ್ನು ಮಾಡ್ತಾರೆ.
ಮುಖ್ಯಮಂತ್ರಿ ಹೇಳೋದು ಉತ್ತರಾಧಿಕಾರಿ ಅಂತ ಅದನ್ನ ಸಮರ್ಥಿಸ್ಕೊತೀರಾ ಈಗ ಅದು ಸರ್?
ಇಲ್ಲ, ಅವ್ರು ಹೇಳಿದ್ದು ಈ ಸಮಾಜದಲ್ಲಿ ವಾಲ್ಮೀಕಿ ಸಮುದಾಯದಲ್ಲಿ ಯಾರ್ಯಾರು ಮುಖ್ಯಮಂತ್ರಿಗಳು ಆಗ್ತಕ್ಕಂಥ ಅವಕಾಶ ಇದ್ದರೆ ಅದು satishjarakiholi ಸಾಹೇಬ್ರಿಗೆ ಅಂತ ಹೇಳಿರ್ತಕ್ಕಂಥದ್ದು.
ಮಂತ್ರಿಮಂಡಲ ಕೂಡ ಪುನರ್ರಚನೆ ಆಗುತ್ತೆ, ಅದರಲ್ಲಿ ನೀವು ಕೂಡ ಆಕಾಂಕ್ಷಿ ನಾಯಕ ಸಮಾಜದ
ಅದೇ ಈ ಭಾಗಕ್ಕೆ ಅವಕಾಶ ಸಿಕ್ಕಿಲ್ಲ. ಈ ಸೌತ್ ಕರ್ನಾಟಕದಲ್ಲಿ 40 ವರ್ಷಗಳ ಕಾಲ ಅವಕಾಶ ಸಿಕ್ಕಿರಲಿಲ್ಲ. ಹಿಂದೆ ಜಿ.ಟಿ. ಜಯಕುಮಾರ್ ಸಾಹೇಬ್ರಿಗೆ ಅವಕಾಶ ಸಿಕ್ಕಿತ್ತು. ಇದೊಂದು ಅವಕಾಶ ಸಿಕ್ಕಿದೆ, ಅವಕಾಶ ಕಲ್ಪಿಸ್ಕೊಡಿ ಅನ್ನೋದು ಈ ಸಮುದಾಯದ ಒಂದು ಕೂಗಿರ್ತಕ್ಕಂಥದ್ದು.
ನೀವು ಕೂಡ ಆಕಾಂಕ್ಷಿ ಆಗಿದ್ದೀರಂತ.
ಖಂಡಿತವಾಗ್ಲೂ ಅವಕಾಶ ಕೊಟ್ಟರೆ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ತಮಗೊಂದು ಸ್ಪಷ್ಟೀಕರಣ ಕೊಡ್ತೀನಿ. ಅಕ್ರಮ ರೆಸಾರ್ಟ್ ಬಗ್ಗೆ ಭಾಳಷ್ಟು ಚರ್ಚೆ ವ್ಯಾಪಕವಾಗಿ ಆಗ್ತಿರ್ತಕ್ಕಂಥದ್ದು. ಈ ರೆಸಾರ್ಟು ಪ್ರಾರಂಭ ಆಗಿರೋದು ನಾವು ಬಂದಾಗ ನನ್ನ ಅವಧಿಯಲ್ಲ, 2010ರಿಂದನೂ ಇವತ್ತು ರೆಸಾರ್ಟ್ಗಳು ಏನು ನಡೀತಾ ಇದೆ ಅದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾನು ಮನವಿ ಮಾಡಿದ್ದೀನಿ. ಇದಕ್ಕೆ ಒಂದು ಹೊಸ ಕಮಿಟಿಯನ್ನು ನೇಮಕ ಮಾಡಿ ಯಾವುದ್ಯಾವುದು ಅಕ್ರಮ ರೆಸಾರ್ಟ್ಗಳಿದೆ ಅದನ್ನು ವರದಿ ಮಾಡಿ, ಅಕ್ರಮ ರೆಸಾರ್ಟ್ ಇದ್ರೂ ಕೂಡ ಖಂಡಿತವಾಗ್ಲೂ ಅದ್ರ ಬಗ್ಗೆ ಕ್ರಮವನ್ನು ವಹಿಸ್ತಕ್ಕಂಥ ಕೆಲಸವನ್ನು ನಾವು ಜೊತೆಗೆ ಸೇರಿ ಸರ್ಕಾರದ ಜೊತೆಗೆ ನಾವಿದ್ದು ಅದನ್ನು ಡೆಮಾಲಿಷ್ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹಿಂದೆನೂ ಕೂಡ ಏನು ಕೋಟೆಯಲ್ಲಿ ಒಂದು ಅಕ್ರಮ ರೆಸಾರ್ಟ್ ಇದು ಅದನ್ನು ಡೆಮಾಲಿಷ್ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಜಿಲ್ಲಾಡಳಿತದಿಂದ ಹಿಂದೆ ಮಾಡಿರ್ತಕ್ಕಂಥದ್ದು. ಇನ್ನು 15 ದಿವಸಗಳ ಒಳಗಡೆ ಒಂದು ವರದಿ ಬಂದ ತಕ್ಷಣವೇ ಯಾವುದ್ಯಾವುದು ಅಕ್ರಮ ರೆಸಾರ್ಟ್ ಇದೆ ಅದನ್ನು ನಾವು ಕೈಗೆತ್ಕೊಂಡು ಡೆಮಾಲಿಷ್ ಮಾಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.